ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಮತ್ತೊಮ್ಮೆ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಮುರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆ ಸಂಬಂಧಪಟ್ಟಂಥ ಒಂದು ವಿಜ್ಞಾನದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇ ಪ್ರಶ್ನೆ, ನೀನು ಟಿವಿ ರಿಮೋಟ್ನಲ್ಲಿ ಶುಷ್ಕ ಕೋಶಗಳನ್ನು ನೋಡಿರುವೆ. ಶುಷ್ಕ ಕೋಶ ಅಂತಂದ್ರೆ ಶೆಲ್ಗಳನ್ನು, ಅಂದರೆ ಬ್ಯಾಟ್ರಿಗೆ ನಾವು ಶೆಲ್ಲನ್ನು ಬಳಸ್ತೀವಲ್ಲ ಅದು, ಅಥವಾ ಗಡಿಯಾರಕ್ಕೆ ನಾವು ಶೆಲ್ಗಳನ್ನು ಬಳಸ್ತೀವಲ್ಲ ಅದು. ಈ ಶುಷ್ಕ ಕೋಶಗಳಲ್ಲಿನ ಶಕ್ತಿ ಬದಲಾವಣೆಯ ವಿಧವು: ಆಪ್ಷನ್ ಎ ರಾಸಾಯನಿಕದಿಂದ ವಿದ್ಯುತ್, ಬಿ ಯಾಂತ್ರಿಕದಿಂದ ವಿದ್ಯುತ್, ಸಿ ಉಷ್ಣದಿಂದ ವಿದ್ಯುತ್, ಡಿ ಬೆಳಕಿನಿಂದ ವಿದ್ಯುತ್. ಹಾಗಿದ್ರೆ ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ, ಇದು ರಾಸಾಯನಿಕದಿಂದ ವಿದ್ಯುತ್ ಆಗ್ತದೆ. ರಾಸಾಯನಿಕದಿಂದ ವಿದ್ಯುತ್, ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಶ್ವಾಸಕೋಶಗಳಿಂದ ಅಥವಾ ಶ್ವಾಸಕೋಶಗಳಿಂದ ಬರುವ ಶುದ್ಧ ರಕ್ತದಲ್ಲಿ ಈ ಅನಿಲವಿರುತ್ತದೆ. ಇಂಗಾಲದ ಡೈಆಕ್ಸೈಡ್, ಆಮ್ಲಜನಕ, ಸಾರಜನಕ, ಜಲಜನಕ. ಸರಿಯಾದ ಉತ್ತರ ಆಮ್ಲಜನಕ ಅಂಶ ಇರ್ತದೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಕ್ಷುದ್ರ ಗ್ರಹಗಳು ಈ ಗ್ರಹಗಳ ನಡುವೆ ಕಂಡುಬರುತ್ತವೆ. ಬುಧ ಮತ್ತು ಶುಕ್ರ, ಆಪ್ಷನ್ ಬಿ ಶುಕ್ರ ಮತ್ತು ಭೂಮಿ, ಸಿ ಭೂಮಿ ಮತ್ತು ಮಂಗಳ, ಡಿ ಮಂಗಳ ಮತ್ತು ಗುರು. ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಮಂಗಳ ಮತ್ತು ಗುರು. ಹಸಿರು ಸಸ್ಯಗಳಲ್ಲಿ ಬೇರಿನ ಕಾರ್ಯವು ಉಸಿರಾಟ, ಆಹಾರ ತಯಾರಿಕೆ, ನೀರು ಸಾಗಾಣಿಕೆ, ಸಂತಾನೋತ್ಪತ್ತಿ. ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಅದು ನೀರು ಸಾಗಾಣಿಕೆ ಮಾಡುವಂಥ ಒಂದು ಕೆಲಸನ ಮಾಡುತ್ತೆ. ಓಕೆ, ನೆಕ್ಸ್ಟ್ ನೋಡಿ, ನಿಮ್ಮ ಮನೆಯಲ್ಲಿ ಪೂಜೆಯ ಸಮಯದಲ್ಲಿ ಬಳಸುವ ಕರ್ಪೂರದ ಉರಿಯುವಿಕೆಯು ಇದಕ್ಕೆ ಉದಾಹರಣೆಯಾಗಿದೆ. ಘನಸ್ಥಿತಿಯಿಂದ ದ್ರವ ಸ್ಥಿತಿಗೆ ಬದಲಾವಣೆ, ಘನಸ್ಥಿತಿಯಿಂದ ಅನಿಲ ಸ್ಥಿತಿಗೆ ಬದಲಾವಣೆ, ದ್ರವ ಸ್ಥಿತಿಯಿಂದ ಅನಿಲ ಸ್ಥಿತಿಗೆ ಬದಲಾವಣೆ, ಆಪ್ಷನ್ ಡಿ ದ್ರವ ಸ್ಥಿತಿಯಿಂದ ಘನ ಸ್ಥಿತಿಗೆ ಬದಲಾವಣೆ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಘನಸ್ಥಿತಿಯಿಂದ ಅನಿಲ ಸ್ಥಿತಿಗೆ ಬದಲಾಗುವಂಥ ಒಂದು ಕ್ರಿಯೆ ಯಾವುದು? ಕರ್ಪೂರ, ಅಂದರೆ ಕರ್ಪೂರದ ಒಂದು ಉರಿಯುವಿಕೆ ಅಂತಂತೇಳಿ ಹೇಳ್ಬೋದು. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ 6, ಕೊಠಡಿಯ ಉಷ್ಣತೆಯಲ್ಲಿ ಇಂಗಾಲದ ಡೈಆಕ್ಸೈಡ್ ಒಂದು ಮೂಲ ವಸ್ತು ಆಗಿರ್ತದೆಯಾ, ಸಂಯುಕ್ತನ, ಮಿಶ್ರಣನ, ಕಲೀಲ ಅಂತ ಕೇಳಿದ್ದಾರೆ. ಆರನೇ ಪ್ರಶ್ನೆಗೆ ಇದೊಂದು ಕೊಠಡಿಯ ಉಷ್ಣತೆಯಲ್ಲಿ ಇಂಗಾಲದ ಡೈಆಕ್ಸೈಡ್ ಒಂದು ಏನಾಗಿರ್ತದೆ? ಅದು ಒಂದು ಮಿಶ್ರಣ, ಸಾರಿ, ಅದು ಒಂದು ಸಂಯುಕ್ತ ವಸ್ತು ಆಗಿರ್ತದೆ. ಆಪ್ಷನ್ ಬಿ ಸರಿಯಾದ ಉತ್ತರ, ಸಂಯುಕ್ತ ವಸ್ತು. ಓಕೆ, ನೆಕ್ಸ್ಟ್ ನೋಡಿ, ದೊಡ್ಡ ಮರಗಳ ಕೊಂಬೆಗಳ ಮೇಲೆ ಬೆಳೆಯುವ ಸಸ್ಯಗಳಿಗೆ ಉದಾಹರಣೆ ಕೀಟಹಾರಿ ಸಸ್ಯಗಳು, ತೇಲುವ ಸಸ್ಯಗಳು, ಅಪ್ಪು ಸಸ್ಯಗಳು, ಕೊಳೆತಿನಿಗಳು. ಸರಿಯಾದ ಉತ್ತರ ಅಪ್ಪು ಸಸ್ಯಗಳಿಗೆ ನಾವು ಇವು ಸಾಮಾನ್ಯವಾಗಿ ಮರಗಳ ಕೊಂಬೆಗಳ ಮೇಲೆ ಬೆಳೆಯುವಂಥ ಸಸ್ಯಗಳಾಗಿವೆ, ಅವು ಅಪ್ಪು ಸಸ್ಯಗಳು. ಓಕೆ, ನೆಕ್ಸ್ಟ್ ನೋಡಿ, ವಯಸ್ಕರಲ್ಲಿ ಬಾಚಿ ಹಲ್ಲುಗಳ ಸಂಖ್ಯೆ ಎಷ್ಟು? 4, ಆಪ್ಷನ್ ಬಿ 8, ಸಿ 20, ಡಿ 32. ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ 8, 8 ಇರ್ತವೆ. ಓಕೆ, ನೆಕ್ಸ್ಟ್ ನೋಡಿ, ಕೆಳಗಿನವುಗಳಲ್ಲಿ ಸರಿಯಾದ ದ್ವೈವಾರ್ಷಿಕ ಬೆಳೆಯ ಗುಂಪು ಅಂದರೆ 2 ವರ್ಷಕ್ಕೊಮ್ಮೆ ಅದನ್ನು ಬೆಳೆಯನ್ನು ಚೇಂಜ್ ಮಾಡುವಂಥದ್ದು ಅಥವಾ ಬೆಳೆಯನ್ನು ಮತ್ತೆ ಪುನಃ ನೆಟ್ಟುವಂಥದ್ದು ಯಾವುದು ಅಂತ. ಭತ್ತ ಮತ್ತು ಶುಂಠಿ, ಹತ್ತಿ ಮತ್ತು ಕ್ಯಾರೆಟ್, ಕ್ಯಾರೆಟ್ ಮತ್ತು ಗೋಧಿ, ಆಪ್ಷನ್ ಡಿ ಶುಂಠಿ ಮತ್ತು ಕಬ್ಬು ಅಂತ ಇದೆ. ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಶುಂಠಿ ಮತ್ತು ಕಬ್ಬು. ನಮ್ಮ ದೇಹದಲ್ಲಿ ರಕ್ತವನ್ನು ಶೋಧಿಸುವ ಅಂಗ ಯಾವುದು? ಶ್ವಾಸಕೋಶ, ಮೂತ್ರಪಿಂಡ, ಹೃದಯ, ಸಣ್ಣ ಕರುಳು. ಮೂತ್ರಪಿಂಡ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಮೂಳೆ ಮತ್ತು ಹಲ್ಲುಗಳ ಆರೋಗ್ಯಕ್ಕೆ ಅವಶ್ಯಕವಾದ ವಿಟಮಿನ್ ಯಾವುದು? Vitamin A, vitamin B, vitamin C, vitamin D. Vitamin D ಸರಿಯಾದ ಉತ್ತರ. ಇದು ಸೂರ್ಯನ ಒಂದು ಕಿರಣಗಳಿಂದ ನಾವು ವಿಟಮಿನ್ ಡಿಯನ್ನು ಪಡೆಯಬಹುದು. ಹಾಗಿದ್ರೆ ವಿಟಮಿನ್ ಡಿಯ ಕೊರತೆಯಿಂದ ಬರುವಂಥ ರೋಗ ಯಾವುದು ಅಂತ ಕೇಳಿದಾಗ ಅದು ರಿಕೆಟ್ಸ್. ನೆಕ್ಸ್ಟ್ ನೋಡಿ, ಜಲಮಾಲಿನ್ಯಕ್ಕೆ ಕಾರಣವಾದ ಭಾರಧಾತು ಯಾವುದು? ಪಾದರಸ, ಚಿನ್ನ, ಕಬ್ಬಿಣ, ಬೆಳ್ಳಿ. ಸರಿಯಾದ ಉತ್ತರ ಆಪ್ಷನ್ ಎ ಪಾದರಸ. ಇದು ಜಲಮಾಲಿನ್ಯಕ್ಕೆ ಕಾರಣವಾದಂಥ ಒಂದು ಭಾರಧಾತು ಆಗಿದೆ. ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ 13, ನೀರನ್ನು ಶುದ್ಧೀಕರಿಸುವ ಜಲಚರ ಯಾವುದು? ಮೊಸಳೆ, ಕಪ್ಪೆ, ಆಮೆ, ಮೀನು. ನೀರನ್ನು ಶುದ್ಧೀಕರಿಸುವಂಥ ಜಲಚರ ಅಂತಂದರೆ ಅದು ಆಪ್ಷನ್ ಡಿ ಮೀನು ಆಗಿದೆ. Option D is the right answer. Okay, next question number 4, ವಯಸ್ಕ ಜೀವಿಗಳು ತನ್ನನ್ನೇ ಹೋಲುವ ಜೀವಿಗಳಿಗೆ ಜನ್ಮ ನೀಡುವ ಪ್ರಕ್ರಿಯೆ ಯಾವುದು? ವಿಸರ್ಜನೆ ಕ್ರಿಯೆ, ಸಂತಾನೋತ್ಪತ್ತಿ, ಉಸಿರಾಟ, ರಕ್ತ ಪರಿಚಲನೆ. ಸರಿಯಾದ ಉತ್ತರ ಆಪ್ಷನ್ ಬಿ ಸಂತಾನೋತ್ಪತ್ತಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಇದ್ದಿಲು ನೀರಿನ ಮೇಲೆ ತೇಲಲು ಕಾರಣ? ಇದ್ದಿಲು ಮತ್ತು ನೀರಿನ ಸಾಂದ್ರತೆ ಅಸಮವಾಗಿರುವುದು, ಇದ್ದಿಲಿನ ಸಾಂದ್ರತೆ ಹೆಚ್ಚು ಇರುವುದು, ನೀರು ಮತ್ತು ಇದ್ದಿಲಿನ ಸಾಂದ್ರತೆ ಸಮವಾಗಿರುವುದು, ನೀರಿನ ಸಾಂದ್ರತೆ ಹೆಚ್ಚು ಇರುವುದು. ಇದ್ದಿಲು ಅಂತಂದ್ರೆ ನಾವು ಬೆಂಕಿಯನ್ನು ಮಾಡಿದಾಗ ನಾವು ಇದ್ದಿಲನ್ನು ಕಾಣ್ಬೋದು. ಅದು ನಾವು ನೀರಿನಲ್ಲಿ ಹಾಕಿದಾಗ ಸ್ವಲ್ಪ ತೇಲುತ್ತೆ, ಹೌದಾ? ಹಾಗಾದರೆ ಆ ಒಂದು ತೇಲುವಿಕೆಗೆ ಉದಾಹರಣೆಗೆ ಇನ್ನೂ ಹೇಳ್ಬೇಕಂತಂದ್ರೆ ನಿಮಗೆ ದೋಣಿ ಕಬ್ಬಿಣದ ದೋಣಿಯನ್ನು ಮಾಡಿದರೂ ಸಹ, ಒಳಗಡೆ ಕಬ್ಬಿಣವನ್ನು ಬಳಸಿದರೂ ಸಹ ಅದು ನೀರಿನ ಮೇಲೆ ತೇಲುತ್ತೆ, ಹೌದಾ? ಹಾಗೆ ಮೀನುಗಳು ವಿ ಶೇಪನ್ನು ಹೊಂದಿರ್ತವೆ. ಇವೆಲ್ಲ ನೀವು ಗಮನಿಸ್ಬೋದು. ಹಾಗಿದ್ರೆ ಇದೇ ರೀತಿಯಲ್ಲಿ ಇದ್ದಿಲು ಒಂದು ನೀರಿನ ಮೇಲೆ ತೇಲಲಿಕ್ಕೆ ಕಾರಣ ಅಂತಂದರೆ ಏನು ಅಂತ ಕೇಳಿದ್ದಾರೆ. ಈ ಸರಿಯಾದ ಉತ್ತರ ನೀರಿನ ಸಾಂದ್ರತೆ ಹೆಚ್ಚಿರುವುದರಿಂದ ಅವು ಇದ್ದಿಲು ನೀರಿನ ಮೇಲೆ ತೇಲುತ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಸಂಯುಕ್ತ ವಸ್ತುವಿನ ಅಣುಸೂತ್ರ ಸೂಚಿಸುವುದು ಯಾವುದು? ಪರಮಾಣುಗಳ ಮತ್ತು ಧಾತುಗಳ ಸಂಖ್ಯೆ, ಪರಮಾಣುಗಳ ಮತ್ತು ಎಲೆಕ್ಟ್ರಾನ್ಗಳ ಸಂಖ್ಯೆ, ಧಾತುಗಳ ಮತ್ತು ಪ್ರೋಟಾನ್ಗಳು, ಪರಮಾಣುವಿನ ಮೂಲಭೂತ ಕಣಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಪರಮಾಣುಗಳ ಮತ್ತು ಧಾತುಗಳ ಸಂಖ್ಯೆ ಅಂತ ಆಗುತ್ತೆ. ಯಾವುದು? Option A is the right answer. Okay ವಿದ್ಯಾರ್ಥಿಗಳು, ಇಲ್ಲಿಯವರೆಗೆ ಈ ಒಂದು ಕ್ಲಾಸ್ ಕೇಳಿದ್ದಕ್ಕೆ ಧನ್ಯವಾದಗಳು. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಕ್ಲಾಸಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching Kunabi Brothers.